ವಿದ್ಯಾರ್ಥಿಗಳಿದ್ದು ಇವತ್ತು ಕನಿಷ್ಠ 300 ಆಸ್ಪಾಸ್ ವಿದ್ಯಾರ್ಥಿಗಳಲ್ಲಿ ವ್ಯಾಸಂಗ ಮಾಡ್ತಾ ಇರೋದು ಅದೇ ತೋರಿಸಿಕೊಡ್ತಾ ಇರ್ತಕ್ಕಂಥ ಶಿಕ್ಷಣ ಹೆಚ್ಚಿನ ಗುಣಮಟ್ಟಕ್ಕೆ ಆಗ್ತಾ ಇದೆ. ಹೆಚ್ಚಿನ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಬೋಧನೆಯನ್ನು ಮಾಡ್ತಕ್ಕಂಥ ಕೆಲಸ ಅಲ್ಲಿನ ಶಿಕ್ಷಕರು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಅದರ ಜೊತೆಗೆ ಇವತ್ತು ಮೌಲಾನಾ ಆಜಾದ್ ಅವರು ಜಾತಿಯಿಂದ ಮುಸ್ಲಿಮರಾಗಿರ್ಬೋದು, ಧರ್ಮದಿಂದ ಇಸ್ಲಾಮರಾಗಿರ್ಬೋದು, ಆದರೆ ಅವರು ಒಂದು ಸಂದರ್ಶನದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಾನು ಜಾತಿಯಿಂದ ಮುಸ್ಲಿಮನು, ಧರ್ಮದಿಂದ ಇಸ್ಲಾಂ ಧರ್ಮದವನು, ಆದರೆ ಶಿಕ್ಷಣ ಸಿಗಬೇಕಾಗಿರೋದು ಬರೀ ಮುಸ್ಲಿಮರಿಗೆ ಅಷ್ಟೇ ಅಲ್ಲ, ಬರೀ ಹಿಂದೂಗಳಿಗೆಲ್ಲ, ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಶಿಕ್ಷಣದ ಅವಶ್ಯಕತೆ ಇದೆ. ಆ ಶಿಕ್ಷಣದ ಜ್ಞಾನವನ್ನು ಪಡ್ಕೊಳ್ರಿ ಅಂತ ಹೇಳಿ ಮೌಲಾನಾ ಆಜಾದ್ ಅವರು ಹೇಳಿರ್ತಕ್ಕಂಥದ್ದು ಬಂಧುಗಳೇ. ಇವತ್ತು ಇಳಕಲ್ ನಗರದಲ್ಲಿರ್ತಕ್ಕಂಥ ಮೌಲಾನಾ ಆಜಾದ್ ಸ್ಕೂಲಿನಲ್ಲಿ ಪಕ್ಕದಲ್ಲೇ ಕೇಂದ್ರ ಶಾಲೆ ಇದೆ. ಇವು ಎರಡೂ ಕೂಡ ಇವತ್ತು ಬಹಳ ಈ ಹಿಂದೆ ಉಳಿದಿರ್ತಕ್ಕಂಥ ಸ್ಕೂಲ್ಗಳಾಗಿದ್ದವು. ಇವು ಕೆಲವೊಂದು ಸಂದರ್ಭದಲ್ಲಿ ಆ ಜಾಗವನ್ನೇ ತೆರವುಗೊಳಿಸಿ ಅಲ್ಲಿ ಕೋರ್ಟ್ ಮಾಡುವಂಥ ಒಂದು ಕೆಲಸ ಇತ್ತು. ಅಂದಿನ ನಮ್ಮ ಸನ್ಮಾನ್ಯ ಶಾಸಕರಲ್ಲಿ ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಓಣಿ ಹಿರಿಯರೆಲ್ಲರೂ ಹೋಗಿ ಅವ್ರಿಗೆ ವಿನಂತಿ ಮಾಡಿಕೊಂಡಾಗ ಆ ಶಾಲೆಯನ್ನು ನಮಗೆ ಉಳಿಸಿಕೊಟ್ಟಂಥ ಕೀರ್ತಿ ಸನ್ಮಾನ್ಯ ವಿಜಯ್ ಕಾಶಪ್ಪನವರಿಗೆ ಸಲ್ಲುತ್ತದೆ ಬಂಧುಗಳು. ಇವತ್ತು ಅದಷ್ಟೇ ಅಲ್ಲ, ಇವತ್ತು ಅಲ್ಲಿರ್ತಕ್ಕಂಥ ಕೊಠಡಿಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣವನ್ನು ಸಿಗಲಿ. ಇಡೀ ಮತಕ್ಷೇತ್ರದಲ್ಲಿ ಇವತ್ತು 100ಕ್ಕಿಂತ ಹೆಚ್ಚಿನ ಶಾಲೆಗಳ, ಸರ್ಕಾರಿ ಶಾಲೆಗಳಿಗೆ ಸುಮಾರು 5 ಕೋಟಿ ವೆಚ್ಚದಲ್ಲಿ ಇವತ್ತು ಸ್ಮಾರ್ಟ್ ಕ್ಲಾಸನ್ನು ಪ್ರಾರಂಭಿಸಿದವರು ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಜಯ್ ಕಾಶಪ್ಪನವರು. ಅದರ ಜೊತೆಗೆ ಇವತ್ತು ಈ ಮತಕ್ಷೇತ್ರದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು, ಎಷ್ಟೋ ಶಾಲೆಗಳು ದುರಸ್ತಿಯನ್ನು ಕಂಡಿರಲಿಲ್ಲ. ಅಂಥ ಶಾಲೆಗಳನ್ನ ಐಡೆಂಟಿಫಿಕೇಶನ್ ಮಾಡಿ ಇವತ್ತು ಆ ಶಾಲೆಯ ದುರಸ್ತಿ ಮಾಡ್ತಕ್ಕಂಥದ್ದು ಮತ್ತು ಹೊಸ ಶಾಲೆಗಳನ್ನು ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥದ್ದು ಕನಿಷ್ಠ 8ರಿಂದ 10 ಕೋಟಿ ವೆಚ್ಚದಲ್ಲಿ ಇವತ್ತು ಅಂಥ ಕಾರ್ಯಗಳು 60 ಸ್ಕೂಲುಗಳು, ಶಾಲೆ ಸ್ಕೂಲ್ಗಳು ಇವತ್ತು ಈ ಕ್ಷೇತ್ರದಲ್ಲಿ ನಿರ್ಮಾಣವಾಗ್ತಾ ಇದೆ. ಅದಕ್ಕೂ ಕಾರಣಭೂತರು ಸನ್ಮಾನ್ಯ ವಿಜಯ್ ಕಾಶಪ್ಪನವರು.
ಏನು ಸರ್ಕಾರ ಇರ್ಬೋದು, ಸ್ಥಳೀಯ ಶಾಸಕರು ಆ 50 ಲಕ್ಷ ರೂಪಾಯಿ ಹಾಗೆ ಇಟ್ಟು ಆ ಮಂಜೂರಾತಿಯಿಂದ ಆದಂಥ ಶಾಲೆಯನ್ನು ಕೂಡ ಇವತ್ತು ಪ್ರಾರಂಭ ಮಾಡದೆ ಇವತ್ತು ಹಾಗೆ ಕೂತಿದ್ರು. ಬಹುತೇಕ ಮತ್ತೆ ನಾನು 2023ರಲ್ಲಿ ನಾನು ಶಾಸಕನಾದ ಮೇಲೆ ತಕ್ಷಣವೇ ನಾನು ಮೊದಲು ಪೂಜೆ ಮಾಡಿದ್ದು ಇಳಕಲ್ ನಗರದಲ್ಲಿ ಅಂದರೆ ಅದು ಮೌಲಾನಾ ಆಜಾದ್ ಶಾಲೆ ಅನ್ನೋ ಮಾತನ್ನು ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸರ್ಕಾರ ಕೊಟ್ಟಿರುವಂಥ ಶಾಲೆ ಯಾರ ವೈಯಕ್ತಿಕವಾಗಿ ನೀಡಿದಂಥದ್ದಲ್ಲ. ಮೌಲಾನಾ ಆಜಾದ್ ಅವರು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ಅನೇಕ ತ್ಯಾಗವನ್ನು ಮಾಡಿ ಇವತ್ತು ನಮ್ಮ ದೇಶದ ಮೊದಲ ಪ್ರಧಾನಿಯಾದಂಥ ಜವಾಹರ್ಲಾಲ್ ನೆಹರು ಅವರ ಒಂದು ಸಚಿವ ಸಂಪುಟದಲ್ಲಿ ಏನೋ ಒಬ್ಬ ಒಳ್ಳೆಯ ಶಿಕ್ಷಣ ಸಚಿವಾಗಿ ಇವತ್ತು ಕೆಲಸ ಮಾಡಿದಂಥವ್ರು. ಅನೇಕ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಬದಲಾವಣೆಗಳನ್ನ ತಂದು ಈ ದೇಶದಲ್ಲಿ ಎಲ್ಲ ಮಕ್ಕಳು ಶಾಲೆಯನ್ನು ಕಲಿಬೇಕು, ಯಾವುದೇ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋದನ್ನ ಇವತ್ತು ಹಾಕಿಕೊಂಡಂತ ಪುಣ್ಯಾತ್ಮ ಅದು ಮೌಲಾನಾ ಆಜಾದ್ ಅವರು ಅನ್ನೋ ಮಾತನ್ನು ನಾವು ಇವತ್ತು ಒಪ್ಕೋಬೇಕಾಗುತ್ತೆ. ಅವರ ಹೆಸರಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಈ ಒಂದು ಶಾಲೆಗಳನ್ನ ತೆರೆಯುವುದರ ಮುಖಾಂತರ ಇವತ್ತು ಇಳಕಲ್ನಲ್ಲಿ 2018ರಲ್ಲಿ ಮಂಜೂರಾತಿ ಆದ್ರೆ ಇದೇ 2024ರಲ್ಲಿ ನಾನು hungundನಲ್ಲಿ ಕೂಡ ಮೌಲಾನಾ ಆಜಾದ್ ಶಾಲೆಯನ್ನು ಕೂಡ ಇವತ್ತು ಪ್ರಾರಂಭವನ್ನು ಗೊಳಿಸಿದೀವಿ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಲ್ಲಿ ಆಂಗ್ಲ ಮತ್ತು ಉರ್ದು ಮೀಡಿಯಂ ಅಲ್ಲ, ಆಂಗ್ಲ ಮತ್ತು ಉರ್ದು ಮೀಡಿಯಂ ಅಲ್ಲಿ ಕೂಡ ಒಂದು ಶಾಲೆಯನ್ನು ನಾನು 24ರಲ್ಲಿ ಇವತ್ತು ಪ್ರಾರಂಭಗೊಳಿಸಿದ್ದೀವಿ. ಇದರ ಉದ್ದೇಶ ಇಷ್ಟೇ, ಯಾವುದೇ ಮಗು ಇರ್ಬೋದು, ಉರ್ದು ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಮತ್ತು ಆಂಗ್ಲ ಮಾಧ್ಯಮ ಆಗಿರ್ಬೋದು, ಹಿಂದಿ ಆಗಿರ್ಬೋದು, ಎಲ್ಲ ಭಾಷೆಗಳಲ್ಲಿ ಇವತ್ತು ನಮ್ಮ ಮಕ್ಕಳು ಪರಿಣಿತ ಆಗಬೇಕು, ಅವರಿಗೆ ಯಾವುದೇ ವಂಚನೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಈ ಮಹತ್ವವಾದ ಒಂದು ಯೋಜನೆಯನ್ನ, ಅದು ನಮ್ಮ ದೇಶದ ಪ್ರಥಮ ಶಿಕ್ಷಣ ಸಚಿವರಾದಂಥ ಮೌಲಾನಾ ಆಜಾದ್ ಅವರ ಹೆಸರಿನಲ್ಲಿ ಈ ಶಾಲೆಗಳನ್ನ ಇವತ್ತು ತೆರೆದಿದ್ದಾರೆ. ಈ ಒಂದು ಸದುಪಯೋಗವನ್ನ ಅದು ಕೇವಲ ಅಲ್ಪಸಂಖ್ಯಾತರಷ್ಟೇ ಅಲ್ಲ, ಅಲ್ಲಿ ಹಿಂದುಳಿದ ವರ್ಗದಲ್ಲಿ ಬರುವಂಥ ಎಲ್ಲ ಜನಾಂಗ ಕೂಡ ಏನು 75% ನಮ್ಮ ಅಲ್ಪಸಂಖ್ಯಾತರಿಗೆ ಮೀಸಲಾತಿಗೆ ಇಟ್ಟರೆ, ಇನ್ನು 25% ಎಲ್ಲ ಹಿಂದುಳಿದ ವರ್ಗದ ಮಕ್ಕಳಿಗೆ ಕೂಡ ಇವತ್ತು ಅಲ್ಲಿ ಶಿಕ್ಷಣವನ್ನು ಕೊಡುವಂಥದ್ದು ಇವತ್ತು ಆಗತ್ತೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಯಾರೂ ಕೂಡ ಈ ಶಿಕ್ಷಣದಿಂದ ವಂಚಿತರಾಗಬಾರ್ದು. ಎಲ್ಲರೂ ಶಿಕ್ಷಣವನ್ನು ಪಡಿಬೇಕು, ಅದರಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಇವತ್ತು ಎಲ್ಲ ಸೌಕರ್ಯಗಳನ್ನು ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅನ್ನೋ ಮಟ್ಟದಲ್ಲಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಇವತ್ತು ಮೌಲಾನಾ ಆಜಾದ್ ಆಗಿರ್ಬೋದು, ಇವತ್ತು ಅನೇಕ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಆಗಿರ್ಬೋದು, ಈ ಎಲ್ಲ ವಸತಿ ಶಾಲೆಗಳನ್ನು ಮತ್ತು ಇಂಥ ಶಾಲೆಗಳನ್ನು ತೆಗೆಯೋದ್ರ ಮುಖಾಂತರ ಎಲ್ಲರಿಗೂ ಶಿಕ್ಷಣವನ್ನು ನೀಡುವಂಥ ಕರ್ತವ್ಯ ಇವತ್ತು ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆಗೆ ಮಕ್ಕಳಿಗೆ ಎಲ್ಲ ಸವಲತ್ತುಗಳನ್ನು ಇವತ್ತು ಮಕ್ಕಳಿಗೆ ಮಧ್ಯಾಹ್ನದ ಬಿಸಿ ಊಟ, ಬಟ್ಟೆ ಬರೆಯನ್ನು ನೀಡೋದ್ರ ಜೊತೆಗೆ ಎಲ್ಲ ಸೌಕರ್ಯಗಳನ್ನು ಇವತ್ತು ನಮ್ಮ ಸರ್ಕಾರಗಳು ನೀಡ್ತಾ ಇದ್ದಾವೆ. ಅದರ ಸದುಪಯೋಗವನ್ನು ಪಡೆದು ನಾನು ಇಲ್ಲಿ ಆಗಮಿಸಿರುವಂತಹ ಪಾಲಕರ ಗಮನವನ್ನು ಸೆಳೆಯಕ್ಕೆ ಬಯಸ್ತೇನೆ. ಯಾಕಂದರೆ ತಮ್ಮ ಮಕ್ಕಳು ವಿದ್ಯಾವಂತರು ಆಗಬೇಕು ಅಂದ್ರೆ ಅದಕ್ಕೆ ನಮ್ಮ ಹಿರಿಯರು ಹೇಳ್ತಿರ್ತಾರೆ, ತಾಯಿಯೇ ಮೊದಲನೇ ಗುರು, ಮೊದಲನೇ ಗುರು ಅಂತ ಹೇಳಿ. ತಾಯಿಯೇ ಮೊದಲನೇ ಗುರು ಮಕ್ಕಳಿಗೆ. ಶಿಕ್ಷಕರು ಆಮೇಲೆ ಶಾಲೆಗೆ ಹೋದ್ಮೇಲೆ ಬರ್ತಾರೆ. ಅವರಿಗೆ ಸಂಸ್ಕಾರ ಸಂಸ್ಕೃತಿಯನ್ನ ಇವತ್ತು ಕಲಿಸೋ ನಿಟ್ಟಿನಲ್ಲಿ ತಾಯಿಯಂದಿರ ಪಾತ್ರ ಬಹಳ ಮುಖ್ಯವಾಗಿದೆ. ಅದರಲ್ಲಿ ಮಕ್ಕಳಿಗೆ ಶಾಲೆಗೆ ಕಳಿಸೋದ್ರಿಂದ ಹಿಡಿದು ಅವರಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು, ಸಂಸ್ಕೃತಿಯನ್ನು ಕಲಿಸಿ ಈ ನಾಡಿನ ಬಗ್ಗೆ ಮತ್ತು ನಮ್ಮ ದೇಶದ ಬಗ್ಗೆ, ದೇಶದ ಪ್ರೇಮವನ್ನು ತುಂಬೋದ್ರ ಜೊತೆಗೆ ದೇಶದ ಅಭಿಮಾನವನ್ನು ಇಟ್ಟುಕೊಂಡು ಈ ದೇಶದ ಮುಂದಿನ ಭವಿಷ್ಯದ ಪ್ರಜೆಗಳಾಗಿ ದೇಶವನ್ನು ಮುನ್ನಡೆಸುವಂಥ ಮಕ್ಕಳಾಗಿ ಅವರು ಹೊರಹೊಮ್ಮೋದ್ರಲ್ಲಿ ತಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ. ಆ ಒಂದು ವಿಚಾರದಲ್ಲಿ ನಮ್ಮ ಎಲ್ಲ ಪಾಲಕರನ್ನು ನೋಡಿದ್ರೆ ಇವತ್ತು ಬಹಳ ಸಂತೋಷವಾಗಿದ್ದಾರೆ. ಯಾಕಂದ್ರೆ ಮಕ್ಕಳ ವಿದ್ಯಾಭ್ಯಾಸವೇ ಅವರ ಭವಿಷ್ಯ ಎನ್ನುವ ಭಾವನೆಯನ್ನು ಇಟ್ಕೊಂಡು ತಾವೆಲ್ಲ ಪಾಲಕರು ಇಲ್ಲಿ ಬಂದಿದ್ದೀರಿ. ಆದ ಕಾರಣ ತಾವು ಆ ಮಕ್ಕಳ ಭವಿಷ್ಯವನ್ನು ರೂಪಿಸುವುದರಲ್ಲಿ ಯಾವುದೇ ಚಾಚು ತಪ್ಪದೆ ಕರ್ತವ್ಯವನ್ನು ನಿಭಾಯಿಸಬೇಕು ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ನಮ್ಮ ಅನೇಕ ವಿದ್ಯಾರ್ಥಿಗಳು ಇವತ್ತು ಇಳಕಲ್ ನಗರದಲ್ಲಿರುವಂಥ ನಮ್ಮ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಯಲ್ಲಿ ಪ್ರಥಮ ಬಂದು ಇವತ್ತು ನಮ್ಮ ತಾಲೂಕಕ್ಕೆ ಏನು ಕೀರ್ತಿಯನ್ನ, ಘನತೆಯನ್ನ ಹೆಚ್ಚಿಸಿದ್ದಾರೆ. ಈ ವೇದಿಕೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ನಾನು ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು, ತಾವು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಇವತ್ತು ವಿದ್ಯಾವಂತರಾಗಿ ಈ ದೇಶದ ಒಳ್ಳೆಯ ಪ್ರಜೆಗಳಾಗಿ ಈ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡು, ಇವತ್ತೇನು ನಮ್ಮ ದೇಶ ಜಾತ್ಯತೀತ ತಳಹದಿ ಮೇಲೆ ಇವತ್ತು ರಚನೆ ಆದಂಥ ದೇಶ. ಈ ದೇಶದ ತತ್ವ ಸಿದ್ಧಾಂತ ನಮ್ಮ ಪವಿತ್ರವಾದ ಗ್ರಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವು ಒಳ್ಳೆಯ ಪ್ರಜೆಗಳಾಗಿ ನಡೆಯುವಂಥ ಮಕ್ಕಳಾಗಿ ಹೊರಹೊಮ್ಮಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಮಕ್ಕಳಲ್ಲಿ ಇವತ್ತು ಹಾರೈಸಿ.
ಇಲ್ಲಿ ಮುಗಿಸಿ ಇವತ್ತೇನು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೊರಗೋಗುವಂಥ ಮಕ್ಕಳಿಗೂ ಕೂಡ ತಮ್ಮ ಭವಿಷ್ಯದಲ್ಲಿ ಒಳ್ಳೆಯ ಒಳ್ಳೆಯ ಪದವಿಯನ್ನು ಇವತ್ತು ಶಿಕ್ಷಣವನ್ನು ಪಡೆಯೋದಕ್ಕೆ ಆಯ್ಕೆಯನ್ನು ಮಾಡಿಕೊಂಡು ತಾವು ಒಳ್ಳೆಯ ವಿದ್ಯಾವಂತರಾಗಿ ಇವತ್ತು ಉದ್ಯೋಗವಂತರಾಗಿ ಈ ದೇಶವನ್ನು ಮುನ್ನಡೆಸುವಂಥ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಅನ್ನೋ ಒಂದು ಮಾತನ್ನು ಮತ್ತು ತಮಗೆ ಶುಭಾಶಯವನ್ನು ಕೂಡ ಕೋರ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ನಮ್ಮ ಎಲ್ಲ ನಗರದ ಎಲ್ಲ ಗಣ್ಯಮಾನ್ಯರು ಎಲ್ಲರೂ ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.